ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂರಕ್ಷಣಾ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ತಮಟೆ ಚಳವಳಿ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಮಣ್ಣ ಗಾರ್ಡನ್ನಿನ ವ್ಯಾಪ್ತಿಯಲ್ಲಿ ಬರುವ ಮನೆ ಪಕ್ಕದಲ್ಲಿ ಸ್ಲಂ ಬೋರ್ಡ್ ಇಂದ ಡೂಪ್ಲಿಕೇಟ್ ಖಾತೆಗಳನ್ನು ಮಾಡಿ ಅಕ್ರಮವಾಗಿ ಮನೆಯನ್ನು ಕಟ್ಟಿ ಲೋಕೇಶ್ ಅನ್ನುವ ವ್ಯಕ್ತಿ ಬೆದರಿಕೆಯನ್ನು ಕೊಡುತ್ತಿದ್ದ ಹಿನ್ನೆಲೆಯಲ್ಲಿ ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿದ್ದಾರೆ. ಸ್ಲಂ ಬೋರ್ಡ್ನ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂದು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ.ಆರ್. ಮುನಿರಾಜು ಸ್ಲಂ ಬೋರ್ಡ್ನ ಹಿರಿಯ ಅಧಿಕಾರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಖಂಡಿತ ಇದೇನಂತ ಮೇಜರ್ ಪ್ರಾಬ್ಲಮ್ಸ್ ಏನಿಲ್ಲ. ನಿಮ್ದು ಹಕ್ಕುಪತ್ರನೂ ಕೊಡ್ಬೇಕಾ ನಿಮ್ಮ ಇದಕ್ಕೆ?
ಸರ್, ಆಲ್ರೆಡಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಮನೆಯಿಂದ ನೀರು ಹೋಗಿ ದಾರಿ ಮಾಡಬೇಕು. ಅವನ ಅಕ್ರಮವಾಗಿರೋ ಮನೆ ಕೊಟ್ಟರೆ ಅಣ್ಣ ಹೊಡೆದಾಕ್ಬೇಕು.
ಹಾಂ ಹಾಂ ಇದು ತುರ್ತವಾಗಿ ನಾವು ಕ್ರಮ ತಗೊಂತೀವಿ. ಇದು ನಮ್ಮ ಮೇಲಧಿಕಾರಿಗಳ ಜೊತೆ ಮಾತಾಡಿ ತುರ್ತಾಗಿ ನಾನು ನಮ್ಮ ಕೆಳ ಹಂತದ ಆಫೀಸರ್ಸ್ಗೂ ಡೈರೆಕ್ಷನ್ಸ್ ಕೊಡ್ತೀವಿ. ಸಾಧ್ಯವಾದಷ್ಟು ನಾವು ಸಾಲ್ವ್ ಮಾಡ್ಕೊಡ್ತೀವಿ.
ದಯವಿಟ್ಟು ಸರ್, ಪ್ಲೀಸ್ ಸರ್, ನಾವು ನಿಮ್ಗೆ ತೊಂದರೆ ಕೊಟ್ಟಂಗಾಯ್ತು.
ಖಂಡಿತ ಖಂಡಿತ. ಎಂತಾರು ಈಗ ನಿಮ್ಮ ಪ್ರಾಬ್ಲಮ್ಮು ನಮ್ಮ ಪ್ರಾಬ್ಲಮ್ ಅಂತಾನೆ ತಿಳ್ಕೊಂಡು ನಾವು ಕೆಲಸ ಮಾಡ್ತೀವಿ.
ನಿಮ್ಮಿಂದನೇ ಸರ್ ಇವತ್ತು ಹೋರಾಟ ಕೈ ಬಿಟ್ಟಿದ್ದೀವಿ ನಾವು.
ಪಾರ್ಕ್ ಪಕ್ಕ, ಪಾರ್ಕ್ ಎಂಡಲ್ಲಿ ಮನೆ. ನಿನ್ನೆ ಸ್ಲಮ್ ಏರಿಯಾನೇ ಸರ್ಕಾರಿ ಜಾಗ, ಪೂರ್ತಿ ಸರ್ಕಾರಿ ಪೂರಿ ಜಾಗ, ಸ್ಲಮ್ ಏರಿಯಾ ಸರ್ಕಾರಿ ಜಾಗ.
ಹಾಂ ಹಾಂ
ಅವರೊಂದು ಮೂಲೆಯಲ್ಲಿದ್ದಾರೆ.
ಮೇಲಾಧಿಕಾರಿಗಳು ಮಾತಾಡ್ತೀವಿ ಬನ್ನಿ.
ಅವರಿಗೆ ಅದೇ ಈಗ ನಮ್ಮ ಸಾಹೇಬ್ರು ಡಿಸ್ಕಸ್ ಮಾಡಿಬಿಟ್ಟು ಒಂದು ಇನ್ನೊಂದು ವಾರದೊಳಗೆ ಒಂದು ಪರಿಹಾರ ಮಾಡ್ತೀವಿ. ಅದು ಪಾರ್ಕ್ ಪಕ್ಕದಲ್ಲಿದ್ದಾರೆ ಸರ್. ಅವರು ಒಂದು 14 ವರ್ಷದಿಂದ ಅವರೇ ಅಲ್ಲಿ, 14 ವರ್ಷದಿಂದ ಅವರೇ. ಇವರು ಇತ್ತೀಚೆಗೆ ಅವ್ರ ಮೇಲೆ ಇದು ಮಾಡ್ತಾವ್ರೆ.
ಸರ್.
ಅವ್ರ ಜೊತೆ ನಾನು ಮಾತಾಡ್ತೀನಿ. ಮಾತಾಡ್ಬಿಟ್ಟು ಇವ್ರದ್ದು ಎರಡು ಇಶ್ಯೂ ಇದೆ. ಒಂದು ನೀರು ಸರಿ ಹೋಗ್ತಾರ ಅಂತ ಒಂದು ಇಶ್ಯೂ ಇದೆ, ಮತ್ತು ಅಲ್ಲೊಂದು ಶೆಡ್ ಇದೆ. ಸೊ ಎರಡರ ಬಗ್ಗೆನೂ ಇನ್ನೊಂದು ವಾರದೊಳಗೆ ಸಾಹೇಬ್ರು ಮಾತಾಡ್ಬಿಟ್ಟು ಒಂದು ತೀರ್ಮಾನ ತಗೊಳ್ಳಿ.
ಸರ್.
ಅಂದರೆ ಸರ್, ಈಗ ಸ್ಲಮ್ಮಲ್ಲಿ ಜನ ಇರ್ತಾರೆ.
ಸ್ಲಮ್ ಬೋರ್ಡಲ್ಲಿ ಆಗಿರುವಂಥ ಅನ್ಯಾಯವನ್ನು ಖಂಡಿಸಿ ಇವತ್ತು ನಾವು ಹೋರಾಟವನ್ನು ನಂಬ್ಕೊಂಡಿದ್ವಿ. ಆಮೇಲೆ ಇವರು ಹೈಯರ್ ಆಫೀಸರು ಮತ್ತು ಕಮಿಷನರ್ ಸಾಹೇಬರು ಇವತ್ತು ಹೋರಾಟನ ದಯವಿಟ್ಟು ಏನು ಮಾಡೋಕೆ ಹೋಗ್ಬೇಡ್ರಿ, ನಾವೇನು ಬೇಕಾದ್ರೆ ನಿಮ್ಗೆ ನ್ಯಾಯ ಕೊಡ್ತೀನಿ, 100% ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇದೇ ನಮ್ಮ AW ಸಾಹೇಬರು ಆದಂಥ ನಮ್ಮ ಈಶ್ವರವರು ಈ ಒಂದು ವಿಚಾರದಲ್ಲಿ ಮಾಡೋಕ್ಕಾಗಲ್ಲ ಅಂತ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ರು. ತಿರ್ಗಿ ಅವರೇ ನನಗೆ ರಾತ್ರಿ ಫೋನ್ ಮಾಡಿ, ಇಲ್ಲ ಮುನ್ರಾಜರ ಏನೋ ಒಂದು ಇದು ಮಾಡಿ ನಾವು ಅಧಿಕಾರಿಗಳಿಂದ ಮರು ಆದೇಶನ ಮಾಡಿಬಿಟ್ಟು ಒಂದು ವಾರದೊಳಗಡೆ ನಾನು ನಿಮ್ಗೆ ಮಾಡಿಕೊಡ್ತೀನಿ ಅಂತಂತ ಆಶ್ವಾಸನೆ ಕೊಟ್ಟವ್ರೆ. ಇವತ್ತು ಇವ್ರಿಗಿನ್ನ ಹೈಯರ್ ಆಫೀಸರು ಸುಬ್ರಹ್ಮಣ್ಯ ಸರ್ ಬರ್ತಾ ಇದ್ದಾರೆ. ಇವತ್ತು ನಮ್ಮ ಇಲ್ಲಿ ಹೋರಾಟ ಮಾಡೋದು ಸ್ವಲ್ಪ ಕೈ ಬಿಡ್ತಾ ಇರೋದ್ರಿಂದ ನಾವು ಇವತ್ತು ಮನವಿನ ಅವ್ರಿಗೆ ಕೊಡ್ತಾ ಇದ್ವಿ. ಅವ್ರ ಮನವಿ ತಗೊಂಡು ಎಷ್ಟು ದಿನದಲ್ಲಿ ಕೆಲಸ ಮಾಡ್ಕೊಡ್ತೀರ ಅಂತೇಳಿ. ಆಮೇಲೆ ರೌಡಿ ಲಿಸ್ಟರ್ ಲೋಕೇಶ್ನರಿಗೆ 2 ಮನೆಗಳಿದೆ, ಅದನ್ನು ನೀವು ನಿಮ್ಗೆ ದಾಖಲಾತಿ ಕೊಡ್ತೀವಿ. 2 ಪರಿಶೀಲನೆ ಮಾಡಿ ಇವ್ರು ನಮ್ಮ ಬಡವರಿಗೆ ನ್ಯಾಯ ಕೊಡ್ಬೇಕಂತೇಳಿ ನಾನು ಈ ಮೂಲಕ ತಮಗೆ ಮನವಿನ ತಮಗೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನೀವು ನಮ್ಮ ಹತ್ರ ಶರಣರಾಗಿದ್ದೀರಾ, ಆಯ್ತು ಮಾಡಿರೋ ತಪ್ಪಂತ ಒಪ್ಕೊಂಡಿದ್ದೀರಾ, ಆ ಒಂದು ವಿಚಾರದಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಇದೇನು ನಾವು ರಾಜ್ಯ ನ್ಯಾಯ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ನಾವು ವ್ಯವಸ್ಥಿತ ಹೊಂದಾಣಿಕೆ ಹೋಗೋದೇ ದಾರಿಯಾಗಿರ್ತದೆ. ಅನುಕೂಲವಾಗಿ ಮಾಡಿಕೊಟ್ಟು ನಿಮ್ಮ ಒಂದು ಏನೇನು ಕೆಲಸ ಮಾಡ್ಬೇಕಂತ ಎಲ್ಲ ಮಾಡ್ಬೇಕಂತೇಳಿ ಮೇಡಮ್ ಅವ್ರ ಮುಖಾಂತರ, ನಾವು ಸಿದ್ದಪ್ಪರ ಮುಖಾಂತರ ನಿಮ್ಮ ಮನವಿ ಕೊಡ್ತಾ ಇದ್ದೀವಿ ಸರ್. ಮನವಿ ಸ್ವೀಕರಿಸಿ ನಮ್ಮ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಮಣ್ಣ ಗಾರ್ಡನ್ನಿನ ವ್ಯಾಪ್ತಿಗೆ ಬರುವ ನಮ್ಮ ಗಾಯತ್ರಿ ಮೇಡಮ್ ಅವರವರ ಸ್ವಂತ ಅಲ್ಲಿ ಒಂದು ಮನೆ ಇದೆ. ಆ ಮನೆ ಇದ್ದರೆ ಮನೆ ಪಕ್ಕದಲ್ಲಿ ಒಂದು ಸ್ಲಮ್ ಬೋರ್ಡಿಂದ ಒಂದು ಡೂಪ್ಲಿಕೇಟ್ ನಾನು ಖಾತ್ರಿ ಮಾಡ್ಕೊಂಡಿದ್ದೀನಿ. ಅದು ಇದೆಲ್ಲ ಸುಳ್ಳು ಬಳ್ಳಿ ಹೇಳ್ಕೊಂಡು ಒಬ್ಬ ರೌಡಿ ಲಿಸ್ಟರು ಆದಂಥ ಒಬ್ಬ ಲೋಕೇಶ್ರವರು ಇವ್ರಿಗೆಲ್ಲ ಬೆದರಿಕೆಗಳನ್ನಿಟ್ಟು ಈ ಹುಡುಗನಿಗೆ ನೀನು ಕೊಲೆ ಮಾಡ್ತೀನಿ ಅಂತಂತೇಳಿ ಬೆದರಿಕೆಗಳನ್ನು ಒಟ್ಟಿ ಭಾಳ ಅವ್ರಿಗೆ ಬೆದರಿಕೆ ಹಾಕಿದ್ರು. ಅವ್ರು ಯಾಕಂದ್ರೆ ಇವ್ರ ಮನೆಗಳು ಕರೆಕ್ಟಾಗಿದೆ, ಇವ್ರ ಮನೆಗಳ ಪಕ್ಕದಲ್ಲಿ ಒಂದು ರೋಡ್ ಹೋಗ್ತಾ ಇದ್ರೆ ಆ ರೋಡಲ್ಲಿ ಅಡ್ಡವಾಗಿ ಒಂದು ಮನೆ ಕಟ್ಬಿಟ್ಟಿದ್ದಾನೆ ಲೋಕೇಶ್ ಅನ್ನೋರು. ಈ ವಿಚಾರದಲ್ಲಿ ಸುಮಾರು ಸರಿ ಬಸವನಗುಡಿ ಪೊಲೀಸ್ ಸ್ಟೇಷನ್ ದೂರುಗಳಾಗಿದೆ, ಅವನ ಮೇಲೆ ಅಟ್ರಾಸಿಟಿ ಕೇಸ್ ಆಗಬೇಕಾಯ್ತು. ಒಂದ್ಸರಿ ಬಂದು ನಮ್ಮ ಹತ್ರ ಮಾತಾಡಿದಾಗ ಇವರಿಗೆಲ್ಲ ಹೋಗ್ಲಿ ಬಿಡ್ರಮ್ಮ, ಈ ವಿಚಾರದಲ್ಲಿ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನೇ ಅವ್ರಿಗೆ ಹೇಳ್ಬಿಟ್ಟು ಸ್ವಲ್ಪ ಸಮಾಧಾನವಾಗಿ ಇರೋಕೆ ಕೇಳಿದೆ. ನಂತರ ರಾಜಕಾಲುವೆ ಏನು ಒತ್ತುವರಿ ಆಗಿತ್ತು, ಆ ರಾಜಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಿ ಅಂತೇಳಿ ನಾನು ಸಂಬಂಧಪಟ್ಟ ಸ್ಲಮ್ ಬೋರ್ಡ್ ಅಧಿಕಾರಿಗಳಿಗೆ ನಾನು ಮನವಿ ಕೊಟ್ಟರೆ ಅವರು ನಮ್ಮ ಮನವಿಯನ್ನು ಧಿಕ್ಕರಿಸಿ ವ್ಯವಸ್ಥಿತವಾಗಿ ಹಾಳು ಮಾಡಾಕಿದ್ರು. ಇದರಲ್ಲಿ ಆದಂಥ ಒಬ್ಬ ಭ್ರಷ್ಟ ಅಧಿಕಾರಿ ಕಾರ್ತಿಕ್ ಅನ್ನೋನು ಮತ್ತು ಆಮೇಲೆ ಈಶ್ವರ್ ಇವರಿಬ್ಬರು ಸೇರ್ಕೊಂಡು ಏನಿದ್ರು ನಿಮ್ಗೆ ಮಾಡ್ಕೊಡ್ತೀವಿ, ಒಂದು 2-3 ದಿನದಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾಡಿಕೊಟ್ರೆ ನಮ್ಗೆ ಸಂತೋಷ. ಒಂದು ವೇಳೆ ನಾನು ಮಾಡಿಕೊಡ್ಲಿಲ್ಲ ಅಂದರೆ ಯಥಾಸ್ಥಿತವಾಗಿ ಹೋರಾಟನ ಮಾಡ್ತೀವಿ. ಅವ್ರ ವಿರುದ್ಧವಾಗಿ ಸರ್ಕಾರ ತನಿಖೆ ಆಗಿ ಅವ್ರಿಗೆ ಏನು ಅನ್ಯಾಯ ಮಾಡಿದಾರೋ ಅವ್ರು ಸರಿಪಡಿಸ್ಕೊಡ್ಬೇಕು. ಇಲ್ಲಾಂದರೆ ಅವ್ರ ಅಧಿಕಾರಿಗಳು ಏನೇನು ಮಾಡಿದ್ರೆ ಅವರ ಆಸ್ತಿ ಪಾಸ್ತಿಗಳನ್ನು ಸರ್ಕಾರ ಮುಟ್ಗೋಲು ಹಾಕ್ಕೊಂಡು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಮಾಡಗಂಟ ನಾವು ಬಿಡಲ್ಲ. ಆ ವ್ಯವಸ್ಥಿತವಾಗಿ ಅದು ಆ ಕೆಲಸ ಆಗ್ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಮೋರಿ ಇತ್ತು ಸರ್, ಮೋರಿ ಮೇಲೆ ಮನೆಗಳು ಕಟ್ಬಿಟ್ಟಿದ್ದಾರೆ. ಇವಾಗ ಅವ್ರ ಮನೆ ಕಟ್ಟಿರೋದ್ರಿಂದ ಒಂದು ಸಣ್ಣ ಮಳೆ ಬಂದ್ರೂ ನಮ್ಮ ಮನೆಗಳು ತುಂಬ್ಕೊಳ್ತಾ ಇದೆ. ನಾವು ಸ್ಲಮ್ ಬೋರ್ಡಿಂದ ನಮಗೆ ಎಲ್ಲ ಥರ ಇದು ಆಗಿದೆ, ರಿಜಿಸ್ಟರ್ ಆಗಿದೆ, ಮತ್ತು ನಾವು ಖಾತಾ ಮಾಡಿಸ್ಕೊಂಡಿದ್ದೀವಿ, ಕಂದಾಯ ಕಟ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಅವ್ರಿಗೆ ಏನಿಲ್ಲ ಅಂದ್ರೂ ಅವ್ರಿಗಿರೋ ಫೆಸಿಲಿಟಿ ನಮಗಿಲ್ಲ. ಇವಾಗ ಒಂಚೂರು ಮಳೆ ಬಂದ್ರೂ ನಮ್ಮ ಮನೆಗಳು ತುಂಬ್ಕೋತೈತೆ ಹೊರತು ಅವ್ರ ಮನೆಗಳಿಗೆ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಇವಾಗ ರಾತ್ರಿ ಹೊತ್ತು ಬಂದು ಮಕ್ಕಳ ಮೇಲೆ ಇದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ನಮಗೆ ರಕ್ಷಣೆ ಬೇಕು ಸರ್. ಜೈ ಭೀಮಿಂದ ರಕ್ಷಣೆ ಕೊಡ್ತೀವಿ ಅಂತ ನಮಗೆ ನಮ್ಮ ಸರ್ ಹೇಳಿದ್ದಾರೆ. ಹಂಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಗಾಯತ್ರಿ ಮೇಡಮ್ ಅವ್ರ ಬಗ್ಗೆಯಲ್ಲಿ ಸುಮಾರು ಮನವಿಗಳನ್ನು ನಾವು ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವತ್ತು ಭ್ರಷ್ಟಾಧಿಕಾರಿಗಳು ಇವತ್ತು ಗುಂಡಗಳಿಗೆ, ರೌಡಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿಜವಾದ ದಲಿತರಿಗೆ, ಬಡವರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆಯಲ್ಲಿ ನಾವು ಸುಮಾರು ಒಂದು ವರ್ಷದಿಂದ ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಮನವಿ ಕೊಟ್ಟಿದ್ರು ಇವತ್ತವರೆಗೂ ಇವತ್ತು ನಾಳೆ ನಾಡಿದ್ದು ಅಂತ ಹೇಳಿ ಊಹಾಪೋಹಗಳನ್ನು ಹೇಳ್ತಾ ಇದ್ದಾರೆ. ಮಾನ್ಯ ಆಯುಕ್ತರಿಗೆ ನಾವು ವೆಂಕಟೇಶ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಮನವಿಗೂ ಸಹ ಯಾವುದೇ ಒಂದು ಆನ್ಸರ್ ಮಾಡಿಲ್ಲ. ಇವತ್ತು ಆದುದರಿಂದ ತಾವೆಲ್ಲ ದಯವಿಟ್ಟು ನಮ್ಮ ಪತ್ರಿಕೆ ಮಾಧ್ಯಮದವರೆಲ್ಲರೂ ಬಂದಿದ್ರೆ ತಮ್ಮೆಲ್ಲರಿಗೂ ಒಂದು ಮಾತು ಮುಗಿಸ್ತಾ.
ಸರ್ ಬನ್ನಿ, ಬನ್ರಿ, ಬನ್ನಿ.